ಬಂಗಾರಿ ಬಂಗಾರಿ ಅಲ್ಲಿ ಒಳಗೈತಿ, ಇಲ್ಲಿ ಬಂಗಾರಗಳು ಭಾಳ ಅದಾವು. ಏ ಬಂಗಾರಿ ಬರ್ಲೇ, ಬರ್ತಿಲ್ಲ ಅಂದ್ರೆ ನೋಡೀಗ ಉಪೇಂದ್ರ ಗತ್ಲೆ ಅಲ್ಲೇ ಬಂದ ಬಿಡ್ತೀನಿ ಬಚ್ಚಲ್ದಾಗ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಬಚ್ಚಲ್ದಾಗ ಬಂದ್ರು ಕೇಳೋರಿಲ್ಲ, ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ.
ಸುಳ್ಳಂತದ್ ನೋಡ ಹಂಗ ಒಮ್ಮಿನೊಮ್ಲೆ
ಶಿಳ್ಳ ಎಂತ ಎಂತ ಮಾಡ್ತೇವೆ ಒಳಗೆ?
ಕೆಲಸ ಮಾಡಕತ್ತಿದ್ದೆ.
ಏನು ಒಬ್ಬ ಏನಿದ ಬನ್ನಿ ಗಿಡ ಕೂಡ ಉಡು ಸೊಸೀರಿ
ನಿನಗೆ ಬನ್ನಿಗಳು ಕುಡ್ಸೋದ್ ಕಣ್ಣಂಗೆ ಕಾಣತತ್ತೇನೆ. ಏಯ್ ಹೌದು,
ಹೊಸದ ಯಾಕೆ?
ಹೆಂಗ?
ಮೊನ್ನೆ ನಿಮ್ಮ ನಿಮ್ಮ ದೊಡ್ಡಕ್ಕೆ ಅದ್ಲ ಏನು?
ಹಾ, ನಮ್ಮವ್ವ ಈಗ ದೊಡ್ಡಕ್ಕಾಗಳ, ನಾ ಹಂಗ ಉದ್ರಿ ನೋಡು.
ಯಾರಿಗೆ ಗೊತ್ತಪ್ಪ?
ಏ ನಿನ್ನ ಹೆಣ ಎತ್ಲೆ ಹಂಗಲ್ಲ, ನಾ ಹೆಂಗೆ ಕಾಣಕತ್ತೀನಿ?
ಹ್ಞೂ ಏನ್ ನನಗೆ ಬ್ಯಾಸರ ಆಗೈತಿ ನೋಡಿ ನೋಡಿ. ನಮ್ಮ ಮುಂದೆ ಹೇಳ್ಬೇಡ್ರಿ ನೀವು.
ಚಂದ ಕಾಣಕತ್ತೀನಂತ ಒಂದು ಮಾತು ಹೇಳು.
ನಮ್ಮ ಕತ್ತಿ ಬಂದೈತೆ ಒಂದು ಕತ್ತಿನ ಚಂದ ಐತಿ.
ಹೌದಾ?
ಹ
ನನ್ನ ನನ್ನ <laughs> ಇವತ್ತು ನಮ್ಮ ಮನೆಗೆ ಯಾರು ಬರ್ತಾರೆ ಹೇಳ ನೋಡೋಣ.
ಯಾರು ಬರ್ತಾರೆ? ಯಾರು ಬರ್ತಾರೆ? ನಮ್ಮಂತನ ಸುದ್ದಿ ನಮ್ಕಿನ್ನ ಹುಡುಗರಿಗೆ ಭಾಳ ಚಲೋ ಗೊತ್ತೈತಿ. ಅವ್ರಿಗೆ ಗೊತ್ತೈತೆ ಅವರಿಗೆ ಯಾರ್ಯಾರ ಹಾ ಗೊತ್ತಾತ್ ನನಗ.
ಹ್ಮ್
ಹ್ಮ್ ಬಿರು, ಮತ್ತೆ ಎಷ್ಟು ಸಲ ಹೇಳ್ತೀವಿ, ಒಟ್ಟು ಉರಿದೈತಿ ನಂದು.
ಬಾ
ಎದಕ್ಕೆ ಬರ್ತಾನ?
ಹರಿಯಪ್ಪ, ಹರಿದು ಕೊಡು. ಮಜ್ಜ ಮಡ್ಡಕ್ಕ ಈ ಬಾ.
ಏನ್ ನಿಮ್ಮ ಮಜಾ ಮಾಡೋದು ಹಿಂಗೆ ನೋಡ್ಕೊತ ಕುಂದ್ರಲ್ಲೇನು?
ಅದಕ್ಕೆ ಏನ್ ಮಾಡವನಿ?
ಮತ್ತೆ ಸೆಲ್ಫಿ ಹೊಡ್ಕೊಲೇನು?
ಅಲ್ಲ, ಅದಕ್ಕೆ ನೀ ಏನ್ ಮಾಡವ ಈಗ?
ಏನಿಲ್ಲ, ನಾವು ಹೊಂಟ್ನೆ ಹಿಂಗ
ಏನ್ ಹೊಂಟ್ನ ಸುಳ್ಳು ಗಾಳಿ ಬಿಸಾಕತ್ತತಿ ನೋಡ್ತಾನ.
ನನಗೆ ತಡ್ಕೊಳಕ್ ಆಗವಲ್ತ, ಅದಕ್ಕೆ ಈ ಊರು ಮುಡ್ತೀನೋ ಇಲ್ಲೋ ಡೌಟ್ ಐತಿ ನನಗೆ. ಹಾ ಹೇಳ
ಒಂದು ಕೆಲಸ ಮಾಡು, ಇಲ್ಲೊಂದು ಹಾಸಿಗೆ ಕೊಟ್ಬಿಡ್ತೀನಿ, ಇಲ್ಲೇ ಮಕ್ಕೊಂಬಿಡು.
ಇಲ್ಲಿ ನನ್ನ ಏನಾರ ತಿಳ್ಕೊಂಡಿಲ್ಲ ನೀನು?
ನಡ್ಬರ್ಕೊಂದು ಪರ್ದ ಹಾಕ್ತೀನಿ ತಗೋ.
ಹಾ ಇಲ್ಲ ಇಲ್ಲ ಇಲ್ಲ, ನೀವು ಏನೇನು ಮಾಡ್ತೀರಿ ಮಾಡ್ರಿ, ತಪ್ಪು ಒಪ್ಪು ಇದ್ರೆ ನಾ ಹೇಳ್ತೀನಿ ಅಲ್ಲಿ ತಿದ್ದಿ.
ಹೆಂಗ
ಅವನ ಮಾಡ್ಕೊಂಡು ಕಂಡು ಇಲ್ಲೇ ಅದೀನಿ, ಪಂಡಿತ ಬರ್ತಾನ ಅಂದ್ರೆ ನಾನು ಏನಂತ ತಿಳ್ಕೊಂಡಿಲ್ಲ ನೀನು?
ಮತ್ತಿನ್ನೇನು ಮಾನ್ಗಡಿ, ನಮ್ಮ ಮನೆಗೆ ಒಬ್ಬ ಮೂರನೇ ಮನುಷ್ಯ ಬರ್ತಾನಂದ್ರೆ ನಿನಗೆ ಸಿಟ್ಟು ರೋಷ ದ್ವೇಷ ಏನಾರ ಐತಿಲ್ಲ?
ಬರವಲ್ತದ
ನಾನೇನು ಕಟ್ಕೊಂಡು ಕಟ್ಕೊಂಡು ಅವತ್ತ ಎಲ್ಲ ಹೋಗ್ಬಿಡತ್ತ ಹೊಯ್ಕೊಂತ.
ಮತ್ತೆ ಏನದ ಮೂಲೆಗೆ ಹಾಕಿ ಒದ್ಯಾಕತ್ರ ನಾ ಏನು ಉಳಿತೈತೆ ಅನ್ನೋದು? ಹಾ ಹಾಂ
ಹೇ ನಿನ್ನ ವೈದು ಹಂಗಲ್ಲ ಮರೆಯ, ಇಷ್ಟು ವರ್ಷ ಅಂತರೂ ನನಗಂತರೂ ಮಕ್ಕಳಾಗ್ಲಿಲ್ಲ.
ಎಲ್ಲಿ ಅವನವ್ನು ಗೊಡ್ಡ ಬಿದ್ದಿ ಗೊತ್ತೈತೆ ನನಗೆ.
ನೀ ಏನ್ ಅದನ್ನ ಒತ್ತೊತ್ತು ಹೇಳ್ಬೇಡ.
ಹ್ಮ್
ಅದಕ್ಕ ಅವ್ರು ಮಾಡೋ ಪೂಜೆ ಫಲದಿಂದ ನನಗೆ ಮಕ್ಕಳಾಗ್ತಾವೇನೋ ಅಂತ.
ಬಿಡ್ರು ಅದು ಬಿಡ್ರು ಯಪ್ಪ. ಮತ್ ಮದುವೆ ಎದಕ್ಕೆ ಆದ್ರಲ್ಲಿ ಪೂಜೆ ಮಾಡ್ಕೊಂತ ಹೋಗ್ಬಿಡು ಹಂಗೆ, ಮಕ್ಕಳು ತಾನ ಉದುರ್ತಾವು. ಇವ್ನು ಅವನು ಯಾವ್ಯಾಕಿಲೆ ಏಕೆ ಅವ್ ಕೆಟ್ಟ ಲಪಂಗದನವ, ಅವನ್ನ ನಂಬಿ ನೀ ಕುಂತಿದ್ದಿ.
ಖರೇನಪ್ಪ, ಆ ಪಂಡಿತ ನೋಡೋ ನೋಟನಾಗ ಸರಿ ಇಲ್ಲ, ಅದಕ್ಕ ಅವನ್ಗ ಪಾಠ ಕಲಿಸ್ಬೇಕು.
ಪಾಠ
ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಮಾರ, ಹ್ಯಾಂಗ್ ಮಾಡ್ಬೇಕು ಅವನು.
ಏನ್ ಮಾಡೋಣ ಹೇಳ?
ಅವಂದು ಕೋದ್ ಬಿಡೋಣ,
ಬಡ್ಡಿಗೆ ಉಪ್ಪು ಕಟ್ತಾಳಿಕೆ.
ಕೋದ ಬಿಡೋಣ.
ಏನು ನಿಮ್ಮ ಮೌನ ಮೂ ಏ ಕೈ ಏ ಮೂಗ ಹಾ
ಮೂಗ ಮೂಗ ಕೈ ಕೊಯ್ತಾರ, ಮೂಗ ಕೊಯ್ತಂದ್ರೆ ಹಣ ಮಾಡಕ್.
ಬರ ಬರ್ರಿ ಬರ ಬರ್ರಿ ಬರ ಬರ್ರಿ. ಮೂಗ್ ಹೋತಂದ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ ಅವನ್ನ. ಈಗ ಹೇಳ್ಬಿಟ್ಟಿನ.
ಏ ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ. ಹಾ ಏನವಿ ನಡಿ ಒಳಗ ಒಂದು ಕುಡುಗಲ್ಲು ಒಂದು ಛದರ ತಗೊಂಡು ಬಾ, ಹೋಗು ಜಲ್ದಿ ಹೋಗ ಹೋಗ.
ಕುಂದ್ರಾಕ ಏನಾರ ತರ್ಲೇನ?
ಬಾ ಬಾ ಬಾ.
ಹಿಂಗ್ಯಾಕೋ ಚಳಿ ಬಿಡಿಸ್ತೀನಿ, ಚಳಿ
ಏ ಅವ್ವ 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 ಏ ನಿಮ್ಮ ಮೌನ ಏ ಸಣ್ಣದೇನು ಕೊಯ್ಯಂಗಿಲ್ಲ, ಕೈ ಬಿಡೆ.
ಸಣ್ಣದೈತ್ ಬಿಡ, ಏನು ಏನೋ ಕೊಯ್ಯಂಗಿಲ್ಲ ಇದ್ರಾಗ. ನಾ ತೋರಿಸ್ತೀನಿ.
ನಿಮ್ಮ ಮೌನ ಯಾವಂದ್ರೆ ಹೆಣವತ್ತಿ ಕೈ ಬಿಡೆ.
ಅಯ್ಯೋ ಹೆದ್ರ ಸಾಯ್ತಲ್ಲ.
ಅಯ್ಯೋ ಒಂದು ಜೀವ ತೆಗಿಯಕ್ ಸರಳ ಐತಿದು.
ಯಾಕೋ ನಿಂದ ಇದು?
ನಂದಲ್ಲದು, ನಂದು ಮೂಲ್ಯಾಗ ಡಾಂಬರ್ ಹಚ್ಚಿ ಗುರ್ತು ಮಾಡಿನ.
ಹೌದಲ್ಲ?
ಆ ಖರೇನ ನಂದಲ್ಲ, ನಿಂದಲ್ಲದ ನಂದಲ್ಲದು, ನಿಂದೇ ಅದು.
ಹೌದಲ್ಲ? ಅಲ್ಲ ನಂದ. ಹೌದ್ ನಂದ. ನಿಂಗೆ ಹೆಂಗ್ ಗೊತ್ತಾತ್ ಹಿರಿಯ?
ಅಯ್ಯ ನಿಮ್ಮವ್ವ ಹೇಳಿದ್ಲ ನನಗ, ಹಳೆದೇವ್ರ ನನ್ನ ಮಗಳಿಗೆ ಸಣ್ಣ ಹುಡುಗರು ಚಾಳಿನ ಹೋಗಿಲ್ಲ, ಹೆಂಗಾರ ಅಡ್ಜಸ್ಟ್ ಮಾಡ್ಕೋ ಅಂದಿದ್ಲಿಕ್ಕೆ.
ಏನಂತ?
ಏನ್ ಮಾಡೋದು, ಕಟ್ಕೊಂಡಿರ್ತೀವಿ ಅಂದಿಂದು ಹ್ಞೂ ಅನ್ಕೋತ ಹೋಗೋದು, ಮತ್ತೇನು ಇಲ್ಲ ಹೇಳ, ನಾ ಯಾರ ಮುಂದೆ ಹೇಳಂಗಿಲ್ಲ ಹೇಳ.
ಯಾರ ಮುಂದೆ ಹೇಳಿಲ್ಲ ಯಪ್ಪ, ಈಟ್ ಮಂದಿ ಮುಂದೆ ಹೇಳಿ ನನ್ನ ಮಾನ ಮರ್ಯಾದೆ ಕಳೆದಿಟ್ಟಿಲ್ಲ ನಿನ್ನ ಹೆಣ ಎತ್ಲಿ.
ಹ್ಮ್ ಹೇಳಿದ್ನಿರೇ? ಇಲ್ಲಿಲ್ಲ ಇಲ್ಲಿಲ್ಲ. ಹಾ ಸಾಕು ಸಾಕು ಸಾಕು, ನೀನು ಯಾರ ಮುಂದೆ ಹೇಳ್ಬೇಡ. ಒಟ್ಟ ಸಾಲ್ಯಾಗೂ ಅದ ಇರ್ಬೇಕು ನೋಡು, ಹಿಂಗಿಂಗ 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 ಅಂತೇಳಿ. ಏನು ಅವಿ, ಈಗ ಅವನ್ ಕೆಲಸ ಮಾಡ್ತೀನಿ, ಅವ ಪಂಡಿತ ಬರ್ತಾನ, ನಿನ್ನ ಗಂಡ ಗುಂಡ ಎಲ್ಲಿ ಅಂದ್ರ
ಏನ್ ಮಾಡ್ಲಿ? ಇಲ್ಲೇ ಅದನಂತ ಹೇಳ್ತೀನಿ.
ಹಂಗ ಅನಬಾರ್ದು.
ಮತ್ತ
ನನ್ನ ಗಂಡ ಗುಂಡ ದಿಲ್ಲಿ ಅಚ್ಚಕ ನಲ್ಲಿ ಬಿಡಕ್ ಹೋಗ್ಯಾನ ಅಂತ ಹೇಳು.
ಯಾಕಲ್ಲಿ ಯಾರು ಬಿಡೋರು ಇಲ್ಲೇನು ಅಂದ್ರ?
ಇವ ಬಾಳ್ ಫೋರ್ಸ್ ಆಗಿಬಿಡ್ತಾನ, ಅದಕ್ಕೆ ಇವನ್ನ ಕರ್ಕೊಂಡೋಗ್ಯಾರ. ಬರೋ ಮುಂದ ಬಿಳೆ ಎಮ್ಮಿ ತರ್ತಾನ, ಕರಿ ಹಾಲು ಹಿಂಡತ್ತ ಅಂತ ಹೇಳು.
ಆ ನಂಬುವಂಗ್ರ ಹೇಳೋ ಹಿರಿಯ
ನೀ ಬೇಕಾದ್ ಹೇಳ ನಂಬ್ತಾನವ.
ಹಿಂಗಂತಿ.
ಹಾ ಇದು ನಾವು ಹಚ್ಕೊಂಡು ಕುಂತಿರ್ತೀನಿ, ಇದು ಏನು ಅಂತ ಕೇಳಿದ್ರೆ ನಾ ಕುಂತೆಪ್ಪ, ನಾ ಕುಂತೆ ಈಗ.
ನನಗೆ ಅಂಡ ನೀ ಕುಂತ ಅದಕ್ಕ ವಿಚಾರ ಮಾಡತ್ತೀನಿ ಬೆಚ್ಚಗೆ.
ಏನು
ಈ ನನ್ನ ಗಂಡ,
ಇದೇನಂತ ಕೇಳಿದ್ರೆ
ನನ್ನ ಗಂಡ
ಇಟ್ಟೋತನ ನಿಂತು ಹೊಯ್ಕೊಂಡೆ ಅನ್ನ.
ನೀ ಹೇಳ ಇಲ್ಲಿ ಇನ್ನು.
ಏ ಇದು ಏನಂತ ಕೇಳಿದ್ರ, ಇದು ಸ್ಪ್ರಿಂಗಿನ ಕುರ್ಚಿ ಅನ್ಬೇಕು.
ಆ ಹೊಂಟೇನ ಹಂಗೆ
ಸ್ಪ್ರಿಂಗಿನ ಕುರ್ಚಿ ಅನ್ಬೇಕು
ಹಂಗ್ಯಾಕದು?
ಅಂದ್ರೆ ಅದಕ್ಕೊಂದು ಛಂದಸ್ ಅಂತ ಇರ್ತೈತಿ.
ಓಹೋ, ಹಿಂಗಂದ್ರೆ ಛಂದಸ್ ಬರುತ್ತೆ.
ಹಾ ಹೇಳು.
ನಾ ಹೇಳ ಹಂಗಾದ್ರ? ಆ ಇಸ್
ಹ್ಮ್ ಬಿಡು ಒಲೆ, ಬಿಡು ಒಲೆ, ಬಿಡು ಒಲೆ, ಸತ್ಯ ಬಿಡು. ಹಂಗ ಹಿಡಿಬಾರ್ದು. ಸತ್ಯ ಅಂದ್ರೆ ಏನ್ ಮಾಡೋದು?
ಹೆಂಗೆ ಹೇಳಿ ನಮ್ಮ
ನಮ್ಮ ಮುಂದೆ ಡೇಟ್ ಭಾಳ ಅದಾವು ಇಲ್ಲಡು.
ಎರಡವ್ರಿಗೆ.
ಎಲ್ಲಾ ತೂತು ಬಿಗಿ ಹಿಡಿಬೇಕು, ಒಮ್ಮೆ ಬಿಟ್ಟು ಬಿಡಬೇಕು.
ಹಾ, ಎಲ್ಲ ತೂತು ಒಟ್ಟಿಗೆ ಎಲ್ಲ ತೂತು ಬಿಗಿ ಹಿಡಿಬೇಕು ನಾ.
ಹಾ ಹಿಡಿ.
ಹಿಡಿಲ?
ಹ್ಮ್
ಎಸ್.
ಏ ಬಿಡಲಿಕ್ಕೆ ಬಿಡು ಅಲೇ ಬಿಡು.
ಯಾ ತೂತ್ಲಿತ್ರ ಬಿಡ್ಲಿ ಹೇಳು.
ನಿನ್ನ ಎಷ್ಟು ತೂತದ ಓಟು ತೂತಿನಿಂದ ಬಿಟ್ಟು ಬಿಡು. ನಿಮ್ಮವನ ಅವಿ ಅರ್ಥ ಮಾಡ್ಕೋ.
ಹೆಂಗ?
ಈಗ ನೀ ಕರೆಕ್ಟ್ ಹೇಳು, ತೊಡರ ಬಡ ಮಾಡಿಬಿಟ್ರ ಅವ ಓಡೋಗ್ಬಿಡ್ತಾನ, ಹೌದಲ್ಲ?
ಅಯ್ಯೋ, ಓಡೋಬಾರ್ದು ಓಡೋಬಾರ್ದು. ಹೌದು
ಅದಕ್ಕೆ ನಾ ಹೇಳೋದು ಸ್ಪ್ರಿಂಗಿನ ಕುರ್ಚಿ
ಹೇಳ.
ಹೆಂಗ?
ಹಿಸ್ ಹಿಂಗಿರ್ ಕುರ್ಚಿ.
ಯಾವುದೋ ತೂತ್ ಲೀಕ್ ಐತೆ.
ಏಯ್!
ಅವೇ ಸಿಗ್ನಲ್ ಸಿಗ್ನಲ್ ಹೇಳ, ಸಿಗ್ನಲ್. ಆ ಹೊಚ್ಕೊಂಡ್ ಕುಂತೆ. ಅವೇ ಅವೇ ಅವಿ ಆಯ್ತ ಅವಿ ಎಡಗೈ ಎಡಗೈ ಮುಟ್ಟು, ಎಡಗೈ.
ಎಡಗೈ
ನೀ ಮನುಷ್ಯರಿಗಾರ ಹುಟ್ಟಿ ಇಲ್ಲಿ.
ಅಕ್ಕಿಗೆ ಹುಟ್ಟಿನಿಲ್ಲ.
ಇದು ಊಟ, ಇದು ಇದು ಮುಂಜಾನೆ ಕೈ, ಇದು ಊಟ ಮಾಡೋ ಕೈ. ಅವಿ ಎಡಗೈ, ಅವಿ ಕಿವಿ ತೂತ್ನೆ ಬಳ್ಳಿಡು.
ಓ ಓ
ಇಲ್ಲಿ ಬರ್ತತನ ಕಿವಿ ತೂತ,
ಹೊಚ್ಕೊಂಡ್ ಹೆಂಗ್ ಕಾಡ್ಬೇಕ?
ಹುಡುಕ್ಯಾಡಿ ತುರುಕಬೇಕ. ಅವಿ ಚಂಡ ಮುಟ್ಟು ಚಂಡು,
ಓಪಿ ಎಲ್ಲೈತಿ ನಿನ್ನ ಚಂದ?
ಚಂಡ ಚಂಡ ಮುಟ್ಟು ಚಂಡ ಚಂಡಲೇ ನಿಮ್ಮ ಮೌನ ಚಂಡ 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 ಯಾವ್ದು ಗೊತ್ತಿಲ್ಲ ನಿಮ್ಮ ಮೌನ.
ಎಲ್ಲೈತ ನಿನ್ನ?
ಏಳರ ಗುಡ್ದಕ್ಕೆ
ನೀರ್ ಬಾಳ ತರ ಮಾಡಕ್ ಬಂದಿದ್ದೆ.
ಅವನು ಆರೂವರೆಗೆ ಬಂದಾಳ ಹಂಗ. ನಮ್ಮವು ಏಳಕ್ ತರಿ ತಡಿ ಅಂತ ಕೇಳಿಲ್ಲ. ಇದು ಅವಸರಿಗೇಡಿ ಒಯ್ದನು.
ಈಗ ಹೇಳ.
ಅವೇ ಚಂಡ
ಓ ಚಂಡ ಈಗೇನ್ ಮುಟ್ಲಿ?
ಆ ಏನಾರ ಮುಟ್ಟುವ
ನೀ ಯಾಕೆ ಸಿಟ್ಟಿ ಬರ್ತೀಯ ಮಾರ? ಅದ ಪ್ರೀತಿನ ಹೇಳ.
ಹಂಗ ಸಿಟ್ಟಿಗೆದ್ದಾಗ ಥಂಡ ಹೊಂಟತ್ ನನಗ.
ನಿನಗೆ ಹೊಟ್ಟೆ
ಬಂಗಾರು
ಬಂದ ಬೋಸುಡಿಕೆ
ಓಪನಿಯ ಡೋರು, ಹೊರಗಡೆ ತುಂಬ ಕೋಲ್ಡು.
ಬಾ, ನಿಮ್ಮ ಮೌನಿನ ಥಂಡಿನ ಬಿಡಿಸ್ತೀನಿ ಬಾ. ಎಲ್ಲೆ
ತಾಗಿ
ಬಾಕ್ಲ ತೆಗಿ ಹೋಗ. ಅವೇ ಅಕಸ್ಮಾತ್ ಓಡೋಗೋ ಕಾರ್ಯಕ್ರಮ ಇದ್ರ ದಯವಿಟ್ಟು ಚಿಲಕ ಹಾಕೊಂಡು ಹೋಗ್ಬೇಡ್ರಿ ಅವ. ಕೂಳ್ ಮಾಡ ಹಾಕೋರು ಯಾರು ಇಲ್ಲ.
ಹೋಗಂಗಿದ್ರೆ ನಿನಗೊಂದ್ ಮಾತು ಹೇಳ.
ನನ್ನ ಕೈ ಬಿಡ ನಾನು ಯಾತ್ ನೋಡಿ.
ಒದ್ದು ಬಿಡ್ತೀನಿ, ಇರ್ಬೇಕಟ್ಟ, ಜಾಸ್ತಿ ಮಾತಾಡಂಗಿಲ್ಲ.
ಇಲ್ಲ
ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಲ್ಲನಿ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ನಲ್ಲನಿ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ಬೇರೆಯ ಸುಖ ನೀಡುತ್ತಾ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಸುಸ್ವಾಗತ ಸುಸ್ವಾಗತ.
ಸುಸ್ತಾಗುತ್ತಾ ಸುಸ್ತಾಗುತ್ತಾ ಸುಸ್ತ.
ಆಗತ್ತ ಆಗತ್ತ ಆಗತ್ತ.
ತಗೋ ಬಂಗಾರ.
ಏನು ಏನು ಹೊತ್ಕೊಂಬಂದ್ರಿ ಪಂಡಿತರು?
ನಾವು ಹಂಗಪ್ಪ, ವಜ್ಜ ಭಾಳ ಐತಿಲ್, ಅದ್ರೊಳಗೆ ಭಾಳ ಐಟಮ್ಸ್ ಅದಾವ.
ಭಾಳ ಕೇಳ ಏನೇನದಾವ್ರಿ?
ಹಾಂ, ಅವನ ತುಂಬಿಸಿ ಕಳಿಸ್ಯಾನ.
ಅಯ್ಯೋ ಬರಕ ಆಗೋಲ್ ನಂಗೆ.
ಎಷ್ಟು ಚಂದ ಹೇಳ್ತಾವ ನೋಡಿ, ಬಂಗಾರ ಬಂಗಾರ ಕೊಟ್ಟು ಬಂದಾನೇನು ಬಂಗಾರ? ಸುಮ್ಕೊಂದ್ರ ಬಂಗಾರ ಇಲ್ಲ ಬಂಗಾರ. ಅದ್ರೊಳಗ ಸೀರೆ ಇದೆ, ಹಣ್ಣಿದೆ, ಹೂ ಇದೆ. ಹೂವನ್ನು ತಿನ್ನು, ಹಣ್ಣನ್ನು ಮುಡಿದುಕೋ. ಉಲ್ಟಾ ತಾನೇ ಇಲ್ಲ, ಟಿಶಿಂಗ್ಲು ಟಿಶಿಂಗ್ಲು ಅಲ್ಲ ಅಲ್ಲ. ಸೀರೆಯನ್ನು ಉಟ್ಟಿಕೋ, ಹಣ್ಣನ್ನು ಸೇವಿಸು, ಹೂವನ್ನು ಮುಡಿದುಕೋ.
ಆತರಿ, ಮತ್ತೆ ನಿಮಗ್ ಬರ್ಬೇಕಾದ್ರೆ ಏನ್ ತರ್ಲಿ?
ಸದ್ಯಕ್ಕ ಒಂದು ಗ್ಲಾಸ್.
ಒಪ್ಪೇಟ ಒಪ್ಪೇಟ ಒಪ್ಪೇಟ.
ಯಾರ ಯಾರ ಮಾತಾಡಿದ್ರು?
ಮಾತಾಡಿದ್ರೆ ಅದು ಮಹಾ ನೋಡ್ರಿ, ಸ್ನಾನ ಅಂತ ನೋಡ್ರಿ. ಅದು ಮಗ್ಳ ಮನಿ ಅಲ್ಲಿ ಬಾಕ್ಲ ಏನೋ ಆಗೈತಂತ್ರೆ, ಅದ್ರ ಬಡ್ಯಾಕ ಒಬ್ರು ಬಂದಾರ್ರಿ, ಅವ್ರು ಇರ್ಬೇಕು ಹೇಳ್ರಿ.
ಹಾ ಹಾ, ಉಪ್ಪಿಟ್ಟು ಸುದ್ದಿ ಎತ್ತಂಗಿಲ್ಲ ನನ್ನ ಮುಂದೆ.
ಯಾಕೆ ಹೆದರ್ತೀರಿ? ಮತ್ ಏನ್ ಮಾಡ್ಲಿ ರೀ?
ಅವನಿಗೆ ಕೊಡೋದು ಸಜ್ಜಕ ಬ್ಯಾಡ. ನಾವು
ಬಾಳೆಹಣ್ಣಿನ ಶೀಕರಣಿ
ಏನು ತಿನ್ಲಾರ್ದಂಗ ಮಾಡಿರಿ ನೀವು. ಸದ್ಯಕ್ಕೆ ಒಂದು ಗ್ಲಾಸ್ ನೀರ್ ತೊಂಬ.
ನೀರಷ್ಟು ಸಾಕ. ದೂರದ ಊರಿಂದ ಹಮ್ಮಿರ ಬಂದ, ಜರ್ತಾರೆ ಸೀರೆ ತಂದ, ಅದ್ರಲ್ಲಿ ಇಟ್ಟಿವ್ನಿ ನನ್ನ ಮನಸ್ಸನ್ನ ಜೋಪಾನ ಜಾಣೆ ಎಂದ. ಉಟ್ಟಾಗ ನನಗಂತೂ ಮೈಯೆಲ್ಲ ಝುಮ್ಮಂತು ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು.
ನೀ ಮುಡ್ದ ಮಲ್ಲಿಗೆ ಹೂವಿನ ಗಂಧ ಕೆಡತಂತು ಹೊಸ ಬಂದ, ಅದರಲ್ಲಿ ಇಟ್ಟಿನಿ ನನ್ನ ಮನಸ್ಸನ್ನ ಜೋಪಾನ ಜಾಣಿ ಅಂದ.
ಲಾ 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 ಲಾ.
ತಾಳ ತಪ್ಪೋಯ್ತು, ನನಗೆಲ್ಲ ಮರೆತೋಯ್ತು, ಈ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು.
ನಿನ್ನಾಗಿ ನೀನಾಗಿ ಬಂದೆ ಅಮ್ಮನೆ ಅಂಗಾರಿ ಮೇಲೆ, ನನಗಾಗಿ ನೀಯಾಗ ತಂದೆ ಸುಗಂಧ ರಾಜದ ಮಾಲೆ.
ಆಹಾ
ಆ ನೋಟದ ಒಲುವಿನ ಹೆಣ್ಣಾಯಿತು, ಇದೇನಿದು ಅದರಲ್ಲಿ ವಶವಾಯಿತು. ಉಸಿರಿದು ಭಾರ ನೀನು ಹೋದರೆ ದೂರ, ಆಸರೆಯಾಗಿ ತೋಳ ಇರಿವಾರ. ಹಸಿವು ನಿದ್ದೆ ಹಾಳಾಗೋಯ್ತು ಎಲ್ಲ ನಿನ್ನಿಂದ. ದೂರದ ಊರಿಂದ ಹಮ್ಮಿರ ಬಂದ, ಜರ್ತಾರೆ ಸೀರೆ ತಂದ, ಅದ್ರಲ್ಲಿ ಇಟ್ಟು ನೀ ನನ್ನ ಮನಸ್ಸನ್ನ ಜೋಪಾನ ಜಾಣಿ ಎಂದ.
ಲಲಲ ಲಲಲ.
ಟಾಗ ನನಗಂತೂ ಮೈಯೆಲ್ಲ ಜುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲ ತಲೆ.
ಅಕ್ಕ
ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ, ಕುಂತಾಳ ಕುದುರಿ ಮ್ಯಾಲ, ಮಾಡತಾಳೆ ಡಬಲ, ಕುಣ್ದಂಗೆ ನವಲ, ಕುಣ್ದಂಗೆ ನವಲ. ಬಾಚಿಕ್ಕೋ ತಲೆ ತೆಗೆದು ತೆಗೆದಾಳ ಹೆಣ್ಣ ರೂಪ, ಬಾಚಿಕ್ಕೋ ತಲೆ ತೆಗೆದು ತೆಗೆದಾಳ ಹೆಣ್ಣ ರೂಪ.
ಕಾಮ್ ಕಂಟಿಗೆ ಸಾರ ಸಾರಗಳ ಕೊಳ್ಳಗ ಹಾಕ್ಯಾಳ ಬಾಳ. ಬಂಗಾರು ಜಲ್ದಿ ತೊಂಬ. ಏ ಬಂಗಾರು, ನೀನು ಫಿಲ್ಟರ್ ನೀರು ತಯಾರು ಮಾಡಕ್ ಹೋದ ಏನು? ಜಲ್ದಿ ಬಾ, ತಂಡಿ ಎತ್ತದ ತಂಡಿ. ಏನ್ ಮಾಡಕತ್ತೀನಿ? ಇಂಥ ಹೊಲಸು ನೀರು ನಾ ಕುಡಿಲೆ.
ಏ ಈಗ ಅಲ್ಲಿ ತೊಗೊಂಬಂದಿನೋ ಯಪ್ಪ, ಹಿಂಬಂದು ಎಲ್ಲಾರ ಫಿಲ್ಟರ್ ನೀರ್ದಾವು.
ಹಂಗಲ್ಲ ಬಂಗಾರು, ಬ್ಯಾಡ ನನಗೆ ಬಿಸಿಲೇರಿ, ಬಿಸಿಲಾಗಿ ಇಟ್ಟ ಮ್ಯಾಗ ಹಾ ಬಾ ಉಪ್ಪು ನೀರು ಕುಡಿಬಾ ನೀ.
ಬಿಸಿಲೇರಿ.
ಮೊದ್ಲ ಬರಬಾರ್ದಂತ ನಾ ಅಂದಿದ್ನಿ, ಹೆಂಗ ಬಂದೀನಿ ಈಗ. ಅವಿ ನೀ ಕುಡಿದು ನಾನು ಕೊಡೋಲ್ಲ.
ಅವ್ರೆ ಏನು ಮಾತಾಡ್ತೀರಿ ಪಂಡಿತ್ರೆ? ಎಷ್ಟಾಗ್ಲಿ ನೀವು ದೊಡ್ಡವರು, ನಾವು ಸಣ್ಣವರು, ಹಂಗೆಲ್ಲ ಕುಡಿಬಾರ್ದ್ರಿ. ಎಂಜಲ ಕುಡಿದ್ರ ನಮಗ ಪಾಪ ಬರುತ್ತ.
ನಮ್ಮ ನಂಬ್ರಿ, ಕೈಯಾಗ ಪಾಪ ಕೊಡ್ತೀವಿ.
ಪಾಪ ಪುಣ್ಯ ಹಂಗಲ್ಲ ಬಂಗಾರು, ಹಂಗ ಸಹ್ಯ ಅನ್ನಬಾರ್ದು.
ಮತ್ತ ಹಾ
ಹೆಣ್ಣು ಮಕ್ಕಳ ತೆಳೆತುಟಿಯಲ್ಲಿ ಅದರ ಅಮೃತ ಇರುತ್ತೆ,
ಎದರಾಂಬೃತ ಇರುತ್ತಪ್ಪ.
ಅದರ ಅಮೃತ ಇರುತ್ತೆ.
ನಿನ್ನ ಕರ್ಮ ನಾವರ ಏನ್ ಮಾಡೋಣ?
ಕುಡಿಬೇಕಾ? ಏ ಇಲ್ಲೋಡ, ಕಡಿಬೇಕು, ಬಾಯ್ ತುಳ್ಕ ಬಿಡ್ತ ಮತ್ತ.
ಪುಣ್ಯ ಮಾಡಿನ ಬಂಗಾರು.
ನೀನೇ ಕೇಳ್ದಲ್ಲ ಅದರಾಮೃತ ಅಂತ, ಅದಕ್ಕೆ ಪುಣ್ಯ ಮಾಡ್ರಿ ಅಂದ್ರ.
ನಿನಗ ಬರೀ ಅಮೃತ ಹಾಕಂದಿದ್ದೇನ, ನೀ ಒಳಾಮೃತ ಎಲ್ಲ ತಂದು ಹಾಕಿದೆಲ್ಲ
ಹಾಕೇನ್ರಿ. ಏನು ಏನೈತೆ ಹೊಟ್ಯಾಗ?
ಖರೇನ? ನೋಡ ನೀರು ಯವ್ವ,
ಇಲ್ಲ.
ಪ್ಲಾಸ್ಟಿಕ್ ಪೇಪರ್ ತೇಲಾಕತೈತಿ.
ಯಾರು ಮಾತಾಡಕತ್ತಾರ?
ಅಯ್ಯಯ್ಯ, ಅದ ಹೇಳ್ದಲ್ರಿ, ಅದು ಬಾಕ್ಲ ಸರಿ ಮಾಡಕ್ ಬಂದಾರ.
ಎಷ್ಟೊತ್ತರ ಬಾಗಲ ಸರಿ ಮಾಡ್ತಾವ ಇವು?
ಹೌದು, ಮತ್ತೆ ನಾ ಚಪ್ಪಲಿ ಬಿಡಿ ಬರೋದಲ್ಲ ನಿಂಗೆ.
ಆ ಇಲ್ಲ, ಇಲ್ಲೇ ಇಲ್ಲೇ ಸೌಂಡ್ ಬರಾಕತ್ತದ ನನಗೆ.
ಪಂಡಿತ್ರ,
ಅಲ್ಲವಿ ಕೆನಿ ಕೆನಿ ಅಡ್ಡಾಡಕತ್ತವಲ್ಲ, ಕಪ ಭಾಳ ಆಗ್ಯದಾನ?
ನೀವು ನನ್ನ ಮ್ಯಾಲ
ಆ
ಎಲ್ಲಿ ಮಾರ್ರೆ,
ತೂ ಅನ್ನಕತ್ತವು.
ನೀ ನನ್ನ ಪ್ರೀತಿ ಮಾಡಲ್ವ?
ಅವ್ವ ಅವ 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 ಕುಡಿಬೇಕದಲ್ಲ. ಬ್ಯಾಡ್ರಿ. ಹ್ಮ್, ಒಬ್ರು ಬ್ಯಾಡ ಅಂದ್ರೆ ಬಿಟ್ಟು ಬಿಡ ಅವನ. ಹ್ಮ್, ಏ ಇರ್ಲಿ ಹೇಳ ಸ್ವಲ್ಪ. ಹ್ಞೂ, ಕುಡ್ದು ಬಂದ್ಯಾನ?
ಅಮೃತ ಅಂತ ಕುಡಿಬೇಕ್ರಿ ಅಮೃತ.
ಹ್ಞೂ, ಅವ್ರು ಎದಕ್ಕೆ ಬ್ಯಾಡ ಅನ್ನಕತ್ತಾರ ಹೇಳು?
ಯಾಕ
ನನಗೆ ಸಿಕ್ಕ ಅಮೃತ ಅವರಿಗೆ ಸಿಕ್ಕಿಲ್ಲ ಅಂತ ಹೇಳಿ. ಯಾರಿಗೂ ಕೊಡಲ್ಲ, ನಾನಾ ಕುಡಿಯವ.
ಊಟ
ಬಂಗಾರು ಏ ಬಂತಂದ್ರೆ ಏನ್ ಮಾಡ್ಲೆ ಬಂಗಾರು?
ಇಟ್ಟಕ್ಕ ಕುಡ ಏನ ಸ್ವಲ್ಪ.
ಏ ಇಲ್ಲ ಬಂಗಾರು, ಕುಕಡವು ನೋಡು, ಕುಕಡವು
ಏನ್ ಮಾಡ್ಲಿ? ನೀನು ಅವನ ನಡು ರಸ್ತೆ ಮೇಲೆ ನನ್ನ ಗಂಡ ತೋರ್ಸ್ಯಾನ್ ಬಿಡು ಮಾರಾಯ.
ಕುಕಡವು. ಏ ಅವನದೇನು ನೋಡ್ತಿದ್ದಿ, ನಮ್ಮದು ನೋಡು ಕುಕ್ಕಡವು.
ಎಲ್ಲ ಕಾಣಕತ್ತಲ್ಲಿ.
ಇಲ್ಲಿ ಎದ್ದೆತ್ ನೋಡಿ, ಇಲ್ಲಿ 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 ಎದ್ದಿಲ್ಲ.
ಎಲ್ಲೆಲ್ಲೆಲ್ಲೆಲ್ಲಿ ಎಲ್ಲೆಲ್ಲೆಲ್ಲೆಲ್ಲಿ ಇಲ್ಲ,
ನೀವು ಎಬಿಸಿ ಎಬಿಸಿ ನಮ್ದು ಹೇಳಾರ್ದಂಗೆ ಮಾಡ್ರಿ ಬಿಡ್ರಿ. ಹೋಲೆ ಕಡೆ ಅವನ್ ಕಲ್ಲರ್ ಹೋಗಿ ಅವ ಯಾವ ಒಟ ಒಟ ಹಚ್ಚದವ.
ಅದು ಹಂಗ ಬಿಡ್ರಿ, ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ಪಂಡಿತ್ರೆ.
ಹಾಂ ಹಾಂ
ಮತ್ತ ನನ್ನ ಗಂಡ ಊರಿಗೆ ಹೋಗ್ಯಾನ, ಈಗ ಬಂತನದು.
ಹೌದು, ಬಂದು ಕುಳಿ ಕೇಳ್ಬೇಕಂತ ಮಾಡಿದ್ನಿ.
ಹ್ಮ್ ನನ್ನ ಗಂಡ ದಿಲ್ಲಿ ಚಕನಲ್ಲಿ ಬಿಡಕ್ ಹೋಗ್ಯಾನ್ರಿ.
ನಿನ್ನ ಗಂಡ ಎಲ್ಲಿ ಹೋಗ್ಯಾನ? ಯಾಕಲ್ಲಿ ನಲ್ಲಿ ಬಿಡೋರು ಇದ್ದಿದ್ದು
ಇಲ್ರಿ, ನನ್ನ ಗಂಡ ಬಾರಿ ಫೋರ್ಸ್ಲೇ ಬಿಡ್ತಾನಂತ್ರಿ. ಹೇಳ್ತೀನ್ರಿ ನಿಮಗ, ಮೂರ್ ಇಂಚಿನ ಪೈಪ್ನಾಗ ಆರ್ ಇಂಚು ನೀರು ಜಿಗಿಸ್ತಾನಂತ. ಬ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ.
ಏನ್ ಜಿಗಿಸ್ತಾನ? ಆ ನಮ್ಮನಿ ಜಿಗಿಸಿದ್ನಂದ್ರೆ ಇದು ಯಾಕೆ ಗೊಡ್ಡ ಬೀಳ್ತಿತ್ತು? ಹಾಂ ಅವಿ ಅವಿ ಹೌದೌದು, ನಮ್ಮ ಮಗ್ಳ ಮನೆ ಮುದಿ ಕೇಳಿದ್ಲು, ಏನು ಗುಂಡ ನೀರು.
ತಪ್ಪು ತಿಳ್ಕೊಂಡ್ಯಪ್ಪ ನೀ, ತಪ್ಪು ತಿಳ್ಕೊಂಡೆ.
ಗಾಡಿ ಸೀಳಿತ್ತಂತ ಆ ನಮನಿ ನೀರು ಜಿಗಿಸ್ತಾನ.
ಹೌದಿಲ್ರಿ?
ಹೌದೌದು.
ಆಮೇಲೆ ಇನ್ನೊಂದು ವಿಷಯ, ಬರೋ ಮುಂದ ಬಿಳಿ ಎಮ್ಮಿ ತರ್ತಾನಂತ, ಅದ್ ಕರಿ ಹಾಲು ಹಿಂಡುತ್ತಂತ.
ಏನು? ಬಿಳಿ ಎಮ್ಮಿ ಕರಿ ಹಾಲ?
ಹ್ಮ್, ಹಿಂಗ ಹೇಳನಲ್ರಿ.
ನಾ ಕರಿ ಎಮ್ಮಿ ಬಿಳಿ ಹಾಲು ಕೇಳಿದ್ನಲ್ಲ, ಇದೇನು ವಿಚಿತ್ರ.
ಹಿಂಗ ಏನೋ ಹೇಳಿದ್ರು ನೀವು ನಂಬ್ತೀರಿ ಅಂದಿದ್ದ. ಮತ್
ಏ ನಂಬಿದ್ನಿ, ನೀನ್ ಸಂಬಂಧ ನಂಬಿದ್ನಿ ನಂಬಿ.
ನಂಬದ್ರಲ್ಲ?
ಯಾವಾಗ ಬರ್ತಾನಂತ?
ಇನ್ನೂ ಬರೋದು ಒಂದ್ ವಾರ.
ಪೆಂಡ್ರಿ ಮಗ ಒಂದು ವರ್ಷ ಹೋಗ್ಲಿ ಅವ.
ಅಲ್ಲ,
ಅವ ಬರುವ ಮಟಕ ಈ ಮನ್ಯಾಗ ನಾನೇ ರಾಣಿ, ನೀನ ರಾಜ.
ಯಾಕ
ನಾನೇನು
ರಾಜ?
ಹೌದಾ?
ಏ ಟುಶಿಂಗ್ಲು ಟುಶಿಂಗ್ಲು ಅಲ್ಲ ಅಲ್ಲ, ನಾನೇ ರಾಜ ನೀನೇ ರಾಣಿ. ಹೋಗಿ ಒಂದ
ನಾಳೆಗೆ ಇಲ್ಲಿಲ್ಲ ಮೂರ್ ಹೊತ್ತು. ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ.
ಅಡ್ಡಿ ಚಂಗಡಿ ಚಾಂಗಡಿ ಚಂಗಡಿ ಚಾಂಗಡಿ ಚಂಗಡಿ ಚಾಂಗ ಹೊಡಿ ಶಾವಿಗ್ಯಾಗ ಮಜ್ಜಿಗೆ
ಬಾಬುರಾವ್, ಬಾಬುರಾವ್.
ಹುರ್ರಪ್ಪ ಅಂತ ನನಗೆ ಅವೇ ನನಗೆ ಹುರ್ರಪ್ಪ ಅಂತ ಈಗ ನಾನು ಕುಂದ್ರ ಅವನ. ಬೇಕಾದ.